A one TV news ವೀಕ್ಷಕರಿಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಬಿಜೆಪಿ ಪಕ್ಷದ ಎಂಎಲ್ಎ ಆಗಬೇಕು. ಅಭಿನಂದನಾ ಸಮಾರಂಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ಅಭಿಮತ. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವೇಣುಗೋಪಾಲ್ ಅವರನ್ನ ಗೆಲ್ಲಿಸುವ ಮೂಲಕ ರಾಜ್ಯದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುವುದು ಖಚಿತ ಎಂದು ಬಿಜೆಪಿ ನೂತನ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ಹೇಳಿದರು. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ವಿವಿಧ ಘಟಕಗಳ ಪದಾಧಿಕಾರಿಗಳ ಆಯ್ಕೆ ಹಾಗೂ ನೂತನ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರೇಗೌಡರಿಗೆ ಅಭಿನಂದನಾ ಸಮಾರಂಭದಲ್ಲಿ ಅಭಿನಂದನಾ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡುತ್ತಿದ್ದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷವು ನಿರ್ನಾಮವಾಗುವ ಮೂಲಕ ಕಾಂಗ್ರೆಸ್ ಮುಕ್ತ ರಾಜ್ಯವನ್ನಾಗಿ ಮಾಡಲು ನಾವೆಲ್ಲರೂ ಪಣ ತೊಡೋಣ ಎಂದ ಅವರು, ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ವಿನಾಕಾರಣ ಬಿಜೆಪಿ ಮುಖಂಡರ ಮೇಲೆ ಕೇಸುಗಳನ್ನು ದಾಖಲಿಸುವ ಮೂಲಕ ದೌರ್ಜನ್ಯ ದಬ್ಬಾಳಿಕೆ ಮಿತಿ ಮೀರುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕಲು ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬರಬೇಕಾಗಿದ್ದು, ಆ ನಿಟ್ಟಿನಲ್ಲಿ ಕಾರ್ಯಕರ್ತರು ಶ್ರಮವಹಿಸಿ ಪಕ್ಷವನ್ನ ಗಟ್ಟಿಗೊಳಿಸಲು ಮುಂದಾಗಬೇಕೆಂದು ತಿಳಿಸಿದರು. ಮಾಜಿ ಸಂಸದ ಮುನಿಸ್ವಾಮಿ ಮಾತನಾಡಿ, ತಾಲೂಕು ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಗಳನ್ನು ನಡೆಸಲು ಕಾಂಗ್ರೆಸ್ ಪಕ್ಷದ ಈ ಸರ್ಕಾರದಲ್ಲಿ ಹಣವಿಲ್ಲ. ಗ್ರಾಮ ಪಂಚಾಯಿತಿ ಚುನಾವಣೆಗಳನ್ನು ನಡೆಸಲೇಬೇಕಾಗಿದ್ದು, ಆ ನಿಟ್ಟಿನಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯಿತಿಯ ಚುನಾವಣೆಗಳು ನಡೆಯಲಿದ್ದು, ಕಾರ್ಯಕರ್ತರು ಪಕ್ಷದ ಸಂಘಟನೆಯಲ್ಲಿ ತೊಡಗಿಕೊಳ್ಳಬೇಕು ಹಾಗೂ ಪಕ್ಷದ ತತ್ವ ಸಿದ್ಧಾಂತಗಳ ಅನ್ವಯ ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಬೇಕು ಎಂದು, ಅದರಂತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷದ ತೀರ್ಮಾನದಂತೆ ಮೈತ್ರಿಯಲ್ಲಿ ಜೆಡಿಎಸ್ ಪಕ್ಷಕ್ಕೆ ನಾವು ಸೀಟನ್ನ ಬಿಟ್ಟುಕೊಟ್ಟೆ, ಆ ರೀತಿ ತ್ಯಾಗದ ಮನೋಭಾವ ಪಕ್ಷದ ಕಾರ್ಯಕರ್ತರಲ್ಲಿ ಮೈಗೂಡಿಸಿಕೊಳ್ಳಬೇಕೆಂದರು. ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಸಮಾಜ ಸೇವಕ ಜಿಎನ್ ವೇಣುಗೋಪಾಲ್ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವ ವಿಧಾನಸಭಾ ಚುನಾವಣೆಯಲ್ಲಿ ಯಾರೇ ಬಿಜೆಪಿ ಅಭ್ಯರ್ಥಿ ಆದರೂ ಬಿಜೆಪಿ ಪಕ್ಷವನ್ನ ಈ ಕ್ಷೇತ್ರದಲ್ಲಿ ಗೆಲ್ಲಿಸಬೇಕೆಂದು, ಆ ನಿಟ್ಟಿನಲ್ಲಿ ಮುಂದಾಗಬೇಕೆಂದು ಕಾರ್ಯಕರ್ತರಿಗೆ ಕಿವಿಮಾತು ನೀಡಿದರು. ಈ ವೇಳೆ ತಾಲೂಕು ಘಟಕದ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅವರುಗಳನ್ನು ಕೂಡ ಆತ್ಮೀಯವಾಗಿ ಪಕ್ಷದ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದಗೌಡ, ಸತ್ಯನಾರಾಯಣ, ಮಹೇಶ್, ಅರುಣ್ ಬಾಬು, ಕೆಎಂ ರಾಜಶೇಖರ ರೆಡ್ಡಿ, ತಾಲೂಕು ಅಧ್ಯಕ್ಷ ರಾಜಣ್ಣ, ಮಹೇಶ್ ಬೈ, ಗೋವಿಂದ ಹಲವರು ಉಪಸ್ಥಿತರಿದ್ದರು.
ಆದ್ರೂ ಕರೆದ್ರೆ ನೀವು ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಬರ್ತಾ ಇದ್ದೀರ ಅಂದ್ರೆ ಕಾಂಗ್ರೆಸ್ ಕಾಸು ಕೊಟ್ಟರೆ ಮಾತ್ರವೇ ಹೋಗೋದು. ಭಾರತೀಯ ಜನತಾ ಪಾರ್ಟಿಯಲ್ಲಿ ದೇಶ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಏನೇ ಕೆಲಸಗಳಿದ್ರೆ ಅದನ್ನ ಬಿಟ್ಟು ಬರ್ತೀರಲ್ಲ, ಅದೇ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಇರ್ತಕ್ಕಂಥ ವ್ಯತ್ಯಾಸ. ಗೆಲ್ಲಿ ಸೋಲಿ, ಆಪೋಸಿಟ್ ಅಲ್ಲಿ ಕೇಸ್ ಹಾಕ್ಲಿ, ಏನೇ ತೊಂದರೆ ಕೊಟ್ಟರೆ ಆಯರ ಮುಂದೆ ಮುಸ್ತಾಫ್ ಪಂಡಿಗ ಅಂತ ಹೇಳ್ಕೊಂಡು ಇವತ್ತೆಲ್ಲ ನಾಳೆ ನಾವು ಈ ಎಮ್ ಎಲ್ ಎ ಆಗೇ ಆಗ್ತೀನಿ, ಆವಾಗ ಬಡ್ಡಿ ಸಮೇತ ತೀರಿಸ್ಕೊಂತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತೀರಿ. ಏನೇ ಆದ್ರೂ ಕೂಡ ನಾವೆಲ್ಲ ಒಂದು ಭಾರತೀಯರ ಲೆಕ್ಕಾಚಾರದಲ್ಲಿ ಅವ್ರಿಗೆ ಕ್ಷಮಾದಾನ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ನಮ್ಮಲ್ಲಿ ಸೀಕಲ್ ರಾಮಚಂದ್ರ ಗೌಡರು ಉದ್ಯೋಗ ಮೇಳ ಅಂತ ಹೇಳ್ಬಿಟ್ಟು ಹಾಕೊಂಡು ಇವ್ರನ್ನ ಹಾಕೊಂಡಿದ್ದಾರೆ, ಯಾರು ಮಲ್ಲೇಶ್ ಬಾಬು ಅವರು. ಜೆ ಕೆ ಕೃಷ್ಣಾರೆಡ್ಡಿ ಅವರು ಹೇಳೋದು ನಾನಿಷ್ಟೇ, ನಾವೆಲ್ಲ ಎನ್ ಡಿ ಎ ನಮ್ಮವರು ಎಲ್ಲರೂ ಜೊತೆಲಿ ಹಾಕೊಂಡು, ಯಾಕಂದ್ರೆ ಎಂ ಪಿ ಟಿಕೆಟ್ ಬಿಟ್ಕೊಟ್ಬಿಟ್ಟು ನಾವು ಜೊತೆಲಿ ಇದ್ದೀವಿ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಮುಖಂಡರುಗಳನ್ನು ಜೊತೆಯಲ್ಲಿ ಹಾಕೊಂಡು ನೀವು ಉದ್ಯೋಗ ಮೇಳ ಮಾಡಿದಾಗ ಒಗ್ಗಟ್ಟಾಗಿದ್ದಾಗ ಮಾತ್ರವೇ ಇಲ್ಲಿ ಯಾವ ರೀತಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಯಾವ ರೀತಿ ಸುಳ್ಳು ಕೇಸ್ಗಳನ್ನ ಹಾಕಿಸ್ತಾ ಇದ್ದಾರೆ, ಯಾವ ರೀತಿ ನಮ್ಮ ಕಾರ್ಯಕರ್ತರ ಮನೆ ಹತ್ರ ಹೋಗಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಅದನ್ನ ಎದುರಿಸಬೇಕು, ಯಾವ ರೀತಿ ಇದು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಕೆಲವರು ತಿಳ್ಕೊಂಡಿದ್ದಾರೆ ನಮ್ಮನ್ನ, ನಾವು ಅವ್ರ ಜೊತೆ ಚೆನ್ನಾಗಿದೆ, ಇವ್ರ ಜೊತೆ ಚೆನ್ನಾಗಿದೆ, ನಮ್ಮ ಓಟ್ ಹಾಕ್ಬಿಡ್ತಾರೆ ಅಂತ. ದೇಶ ಅಂತ ಯಾರಿಗೆ ಬರುತ್ತೋ ಅಭಿಮಾನ ಇರುತ್ತೋ ಅವರೇ ಅಣುಬಾಂಬ್ ಇದೆ, ಅದೈತೆ, ಇದೈತೆ ಅಂತ ಹೇಳಿ ಫ್ರೀಡಂ ಪಾರ್ಕ್ ಬಂದ್ರು. ಇತಿಹಾಸ ಇರ್ತಕ್ಕಂಥ ಫ್ರೀಡಂ ಪಾರ್ಕ್ ಅಲ್ಲಿ ಸ್ವತಂತ್ರ ಹೋರಾಟಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರು ಮತ್ತೆ ಎಮರ್ಜೆನ್ಸಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಜೈಲಲ್ಲಿದ್ದಂತ ಅನೇಕ ಸ್ಮಾರಕಗಳಿದ್ರು ಆ ರಾಹುಲ್ ಗಾಂಧಿ ಬರ್ತಾರೆ ಅಂತೇಳಿ ಅದನ್ನೆಲ್ಲ ಡೆಮಾಲೇಷನ್ ಮಾಡಿ ಅಲ್ಲಿ ಕಾರ್ಯಕ್ರಮ ಮಾಡಿ ಮಹದೇವಪುರ ಕ್ಷೇತ್ರದಲ್ಲಿ ಹಿಂಗಿದೆ ಹಂಗಿದೆ, ಒಂದೇ ಮನೆಯಲ್ಲಿ ಎಂಬತ್ತೈದು ಓಟಿದೆ ಅಂತ ಆ ಒಂದು ಮನೆಯಲ್ಲಿ ಓಟ್ ಹಾಕಿರ್ತಕ್ಕಂಥ ಬರೀ ಮೂವಾರೆ. ಆ ಮಹದೇವಪುರ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ವೋಟರ್ಸ್ ಇರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿ ಯಾವ್ದಾದ್ರು ಇದ್ರೆ ನಕಲಿ ಏನಿದ್ದಾರೆ ಅವರು ಇಕ್ಕಿರ್ತಕ್ಕಂಥ ಬೆಂಕಿ ಈ ದೇಶಕ್ಕೆ ಮತ್ತೆ ನಮಗೆ ಯಾವ ರೀತಿ ಸಂಬಂಧ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಇದು ಮಾಡಿದ್ದಾರೆ. ವಕ್ಫ್ ಬೋರ್ಡ್ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಇಲ್ಲಿ ಯಾವ ರೀತಿ ಇದು ಮಾಡಿದ್ರು, ಮೊನ್ನೆ ಯಾವ ರೀತಿ ಸುಳ್ಳು ಕೇಸನ್ನು ಹಾಕಿದ್ರು. ತೊಂಬತ್ತೊಂದು ವರ್ಷ ವಯಸ್ಸಿರ್ತಕ್ಕಂಥವ್ರು ಒಂದು ವರ್ಷದಿಂದ ಬೆಡ್ಡಲ್ಲೇ ಮಲ್ಕೊಂಡಿದ್ದಾರೆ. ಅವ್ರು ಇದಕ್ಕೋಬೇಕಾದ್ರೆ ಇದಕ್ಕೋಬೇಕಾದ್ರೆ ಎತ್ಕೊಂಡು ಹೋಗ್ಬೇಕು ನಾಲ್ಕು ಜನ, ಅಂತವ್ರ ಮೇಲೆ ಎಫ್ I R. ಎಂಬತ್ತೇಳು ವರ್ಷ ವಯಸ್ಸಿರ್ತಕ್ಕಂಥವ್ರೊಬ್ರು ಬುದ್ಧಿವಂತರು, ಅಂಗವಿಕಲರು, ಅವ್ರ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ನಾನು ಇಲ್ಲಿರ್ತಕ್ಕಂಥ ಶಾಸಕರು ಹೇಳೋದಿಷ್ಟೇ, ನಿಮ್ ಬಗ್ಗೆ ಗೌರವ ಇತ್ತು, ಆದ್ರೆ ನೀವು ಅಧಿಕಾರ ಬಂದಿದ್ದಾದ್ಮೇಲೆ ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಆ ಗೌರವಕ್ಕೆ ಏನು ಬೆಲೆ ಇಲ್ಲ. ಅದಕ್ಕೋಸ್ಕರ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು ಎಂ ಎಲ್ ಆಗಿರೋರು ನಾಳೆ ಮಾಜಿ ಆಗ್ತಾರೆ. ಅದಕ್ಕೋಸ್ಕರ ನಾನು ನಮ್ಮೆಲ್ಲ ಚಿಂತಾಮಣಿ ಜನತೆ ಪರವಾಗಿ ಹೇಳೋದಿಷ್ಟೇ, ಮಾಡಕ್ಕಾದ್ರೆ ಏನಾದ್ರು ಒಳ್ಳೆ ಕೆಲಸ ಮಾಡಿ, ಅದು ಬಿಟ್ಟು ಈ ತರ ಸುಳ್ಳು ಕೇಸ್ಗಳು ಹಾಕೋದು.
ಹಾಕ್ತದ್ದು, ಸುಧಾಕರ್ ಅವ್ರ ಮೇಲೆ ಸುಳ್ಳು ಕೇಸ್ಗಳು ಹಾಕ್ತಕ್ಕಂಥದ್ದು. ಆ ಈಶ್ವರ್ ಹೇಳಿದ, ಓ ನಾನು ಒಳ ಕಳಿಸ್ತೀನಿ ಒಳ ಕಳಿಸ್ತೀನಿ ಅಂತ. ಆತ್ಮದ ಇದ್ರಲ್ಲಿ ಪಾತ್ರ ಇದೆ ಅಂತ ಹೇಳಿದ್ರೆ, ನಿಮ್ ಕೈಯಲ್ಲಿ ಏನಾದ್ರೂ ಇಟ್ಕೊಳ್ಳೋಕ್ಕಾದ್ರೆ ಸರಿಯಾಗಿರ್ತಕ್ಕಂಥ ಆನೆ ಇಟ್ಕೊಳ್ಳಿ. ಯಾವ್ದೋ ಸೊಳ್ಳೆ ಗಿಳ್ಳೆನೋ ಕೂದಲ ಗಿಳ್ಳೆ ಇಟ್ಕೊಂಡು ಅದನ್ನ ಸುಧಾಕರ್ ನಾವು ಹೊರಗಡೆ ಹಾಕ್ತೀರಿ ಅನ್ನೋದಾದ್ರೆ ನಿಮ್ ಕೈಯಲ್ಲಿ ಅದು ಆಗಲ್ಲ. ಸುಧಾಕರ್ ಅವರು ಯಾವ ರೀತಿ ಬೆಳೆದು ಬಂದಿದ್ದಾರೆ, ಯಾವ ರೀತಿ ಅವರು ಜನಪರವಾಗಿರ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ, ಅದೆಲ್ಲ ಜನಕ್ಕೆ ಗೊತ್ತಿರೋದ್ರಿಂದ, ಅವ್ರ ಮನೆಯೇ ಅವ್ರ ಪರವಾಗಿರೋದ್ರಿಂದ ನೀವೇನು ಸುಳ್ಳು ಕೇಸ್ ಹಾಕಿದ್ರೆ ಅದು ನಡೆಯಲ್ಲ. ಅದು ಶಾಶ್ವತ ಆಗಿ ನೀವು ಮನೆಗೆ ಹೋಗೋದು.
ರೈಲ್ವೆ ಸ್ಟೇಷನ್ಗಳು ಸುಂದರವಾಗಿರಬೇಕು, ಏರ್ಪೋರ್ಟ್ಗಳು ಸುಂದರವಾಗಿರಬೇಕು, ರಸ್ತೆಗಳು ಸುಂದರವಾಗಿರಬೇಕು, ನಗರ ಸ್ವಚ್ಛತೆಯಾಗಿರಬೇಕು. ನಗರ ಸ್ವಚ್ಛತೆಯಾಗಿರ್ಬೇಕು ಅಂದ್ರೆ ನಗರದಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು. ಕುಡಿಯುವ ನೀರಿಂದ ಹಿಡಿದು ಮನುಷ್ಯನ ಬದುಕುವ ತನಕ ರಕ್ಷಣೆ ಬೇಕು, ಮನುಷ್ಯನಿಗೆ ಒಳ್ಳೆ ಆಹಾರ ಬೇಕು, ಒಳ್ಳೆ ಗಾಳಿ ಬೇಕು. ಇದೆಲ್ಲ ಬಿಜೆಪಿ ಸರ್ಕಾರ ಈ ದೇಶದ ರಕ್ಷಣೆ, ಈ ದೇಶದ ಪ್ರತಿಯೊಂದು ರಕ್ಷಣೆ, ಪ್ರತಿಯೊಬ್ಬ ಹುಡುಗರಿಗೂ ಉದ್ಯೋಗಾವಕಾಶಗಳು ನಾನಾ ರೀತಿ. ಕಡು ಬಡವನಿಂದ ಹಿಡಿದು ಮಕ್ಕಳು ಎತ್ಕೊಂಡೋಗಿ ಸೊಪ್ಪು ಮಾಡಿ ಬಂದು ಐದು ಸಾವಿರ ರೂಪಾಯಿಯಿಂದ ಹಿಡಿದು ಇವತ್ತು ಅವರಿಗೆಲ್ಲ ಬ್ಯಾಂಕ್ ಖಾತೆಗಳು ಹುಡುಗರಿಗೆ ಕಂಪ್ಲೀಟು ಮುದ್ರಾ ಯೋಜನೆಯಿಂದ ಇರ್ಬೋದು, ವಿಶ್ವಕರ್ಮ ಯೋಜನೆಯಿಂದ ಇರ್ಬೋದು, ಇವತ್ತು ಬಡವರು ಎಲ್ಲರೂ ಬ್ಯಾಂಕ್ ವ್ಯವಹಾರ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಎಲ್ಲೇ ಹೇಳಿದ್ರು ನೀವು ಇವತ್ತು ಫೋನ್ ಪೇ, ಪೇಟಿಎಂ, ಎ ಟಿ ಎಂ ಎಲ್ಲ ಇವತ್ತು ಸೊಪ್ಪು ಅಂಗಡಿ ತಗೋಲಿ, ಒಂದು ಚಪ್ಪಲಿ ಅಂಗಡಿ ತಗೋಲಿ, ಇದೆಲ್ಲ A T M A T M ಯಾರು ಉಪಯೋಗಿಸ್ತಾರೆ ಅಂದ್ರು ಹೇಳಿದಂತ ಕಾಂಗ್ರೆಸ್ ನಾಯಕಿ ಇವತ್ತೆಲ್ಲ ಫುಟ್ಪಾತ್ ಹಾಕೊಂಡು ನೋಡಿದ್ರು, ಅಲ್ಲಿ ಸಹ ಏನ್ ಮಾಡಿ ಚಿಲ್ಲರೆ ಇಲ್ಲ, ಹನ್ನೊಂದು ರೂಪಾಯಿ A T M, Paytm. ಇದನ್ನೆಲ್ಲ ಬಿಜೆಪಿ ಸರ್ಕಾರ. ನಮ್ಮಲ್ಲಿ ಜ್ಞಾನೋದಯ ಇದೆ ಸನಾತನ ಧರ್ಮದಲ್ಲಿ.
ದೇಶ ಉಳಿಬೇಕು ಅಂತ ನೀವೆಲ್ಲ ಏನು ಆಸೆ ಇಟ್ಕೊಂಡು ಇವತ್ತು ಬೆಂಬಲ ಕೊಡ್ತಾ ಇದ್ದೀರಿ, ಅದೇ ರೀತಿಯಾಗಿ ಒಂದೊಂದು ಬೂತಲ್ಲಿ ಕೂಡ ಈ ಬಾರಿ ಬಿಜೆಪಿ ಲೀಡ್ ತಗೊಂಡ್ರೆ ಚಿಂತಾಮಣಿಯಲ್ಲಿ ಬಿಜೆಪಿ ಕಟ್ಟಕ್ಕಾಗದೆ ಅವತ್ತು ಓಟ್ ಹಾಕಕ್ಕೆ ಆಸಕ್ತಿ ಇದೆ ದೇಶ ಉಳಿಕೆ. ಇವತ್ತು ಚಿಂತಾಮಣಿಯಲ್ಲಿ ಈ ಬಾರಿ ಕಾಂಗ್ರೆಸ್ ಮಲಗುತ್ತೆ ರಾಜ್ಯದಲ್ಲಿ. ನಮ್ಮ ಚಿಂತಾಮಣಿಯಲ್ಲಿ ಬಿಜೆಪಿ ಗೆಲ್ಲಿಸಿದ್ದೆ ಆದ್ರೆ, ಅಧಿಕಾರಕ್ಕೆ ಬಂದಿದೆ ಆದ್ರೆ ಮೋದಿಜಿಯವರ ಕೊಡುಗೆಯನ್ನ ನೇರವಾಗಿ ಚಿಂತಾಮಣಿ ತಗೊಬರ್ತಕ್ಕಂಥ ಕೆಲಸ ಆಗುತ್ತೆ. ಬಿಜೆಪಿ ಬಚಾವೋ ಕಾಂಗ್ರೆಸ್ ಹಟಾವೋ ಅಂತ ಮುಂಚೆ ನಾವು ಅವ್ರೇನು ಹೀಗೆ ಹೇಳ್ತಾರೆ, ಕೂತ್ ಹೇಳ್ತಾರೆ. ನಾವು ಹೇಳೋಣ, ಬಿಜೆಪಿ ಬಚಾವೋ ಕಾಂಗ್ರೆಸ್ ಹಟಾವೋ ಅಂತ ಆ ಒಂದು ಕಾರ್ಯಕ್ರಮ ಹಾಕೊಂಡು ನಾವು ಇವತ್ತು ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ. ಇವತ್ತು ಮೋದಿಜಿಯವರು ಒಂದು ನಡ್ಡಾಜಿಯವರು ಒಂದು ಕರೆ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿಯಲ್ಲಿ ಸ್ವತಂತ್ರ ಬಂದಾದ್ಮೇಲೆ ಬರ್ತಾ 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 ಜನ ಮರ್ತ್ಬಿಡ್ತಾರೆ. ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಹೋರಾಟ ಮಾಡ್ತಾರೆ.